ಸ್ವಾಮಿಯೇ ಸ್ವಾಮಿಯೇ ಸ್ವಾಮಿಯೇ. ಓಂ ಶ್ರೀ ಸ್ವಾಮಿಯೇ ಶರಣಯ್ಯಪ್ಪ. ಸ್ವಾಮಿಗಳೇ, ಪ್ರತಿ ವರ್ಷ ಈ ವರ್ಷ ಒಂದು ಮಂಡಲ ವ್ರತ ಮಾಡಿ ಶಬರಿಮಲೆ ಯಾತ್ರೆ ಮಾಡ್ತಿದ್ವಿ. ನಲವತ್ತೆಂಟು ದಿವಸ ಆದ್ಮೇಲೆ ನಾವು ಒಂದು ಅಪ್ಪನ ಸೇವೆ, ತ್ರಿಶೂಲ ಸೇವೆ, ಕೆಂಡ ಸೇವೆ ಮಾಡ್ಕೊಂಡು ಹೋಗ್ತೀವಿ. ಅದು ಅವಾಗಿಂದ ನಮ್ಮದೊಂದು ವಾಡಿಕೆ ಮಾಡ್ಕೊಂಡು ಹೋಗ್ತಾ ಇದೀವಿ. ಒಂದು ಭಕ್ತಿ, ಅದೊಂದು ಖುಷಿ. ಅದೇ ತರ ಈ ವರ್ಷ ಮಾಡ್ತಾ ಇದೀವಿ. ಒಂದು ಅಪ್ಪನ ಸೇವೆ ಮಾಡ್ತೀವಿ. ಇದೊಂದು ಐದು ವರ್ಷದಿಂದ ಎಣ್ಣೆ ಸ್ನಾನ ಮಾಡ್ತಿದ್ವಿ. ಹಿಂಗಾರ ಹಾಕೋದು, ದೇವರ ಪ್ರೇ ಮಾಡೋದು, ಎಣ್ಣೆ ಸ್ನಾನ ಮಾಡೋದು. ವಿಶೇಷ ತುಂಬಾ ಜನ ಸೇರ್ತಾರೆ, ಅದೊಂದು ಖುಷಿ. ನಮ್ಮ ಸ್ವಾಮಿಗಳು ಸುಮಾರು ಜನ ಇದ್ದಾರೆ. ನಾವು ಇದು ಇದು ಹದಿನೆಂಟನೇ ವರ್ಷ ಇಲ್ಲಿ, ಇದು ಹದಿನೆಂಟನೇ ವರ್ಷ. ಪ್ರತಿ ವರ್ಷ ಒಂದು ಮಂಡಲ ವ್ರತ ಮಾಡ್ತೀವಿ, ದೊಡ್ಡ ಪಾದನ ಮಾಡ್ತೀವಿ ಸ್ವಾಮಿ. ಫಸ್ಟ್ ಸ್ವಾಮಿ ಮಂಡಲ ವ್ರತ ಸ್ಟಾರ್ಟ್ ಆಗ್ತದೆ. ಶಬರಿಮಲೆ ಓಪನ್ ಆಗುತ್ತೆ ನವೆಂಬರ್ ಹದಿನಾರಕ್ಕೆ. ಅವಾಗ ನಾವು ಇಲ್ಲಿ ಮಾಲೆ ಹಾಕ್ತೀವಿ. ಆಮೇಲೆ ಜ್ಯೋತಿ ಪೂಜೆ ನಾಳೆ, ನಿನ್ನೆಯಿಂದ ಜ್ಯೋತಿ ಪೂಜೆ ಸ್ಟಾರ್ಟ್, ಇವತ್ತಿಂದ ಜ್ಯೋತಿ ಪೂಜೆ ಸ್ಟಾರ್ಟ್ ಆಯ್ತು. ಈಗ ಹೋಗಿ ದೊಡ್ಡ ಪಾದ ಮಾಡಿ ದರ್ಶನ ಮಾಡ್ಕೊಂಡು ಬರ್ತೀವಿ. ಇಲ್ಲಿ ಎಲ್ಲ ಮನೆಗೆ ಯಾರು ಹೋಗಲ್ಲ, ಇಲ್ಲೇ ಇರ್ತೀವಿ. ಇಲ್ಲೇ ಊಟ, ಚಾಪೆ ನೋಡಿ, ನೆಲ ಸೆಗಣಿ ಸಾಸ್ತೀವಿ, ಅದನ್ನೇ ಮಲ್ತೀವಿ ಸ್ವಾಮಿ. ಎಂಥದ್ದು ಚಳಿ ಇಲ್ಲಿ ಏನೇ ಮೂರು ಕ್ಷಣಕ್ಕೆ ಹೋಗಿ ಚಳಿಯಲ್ಲಿ ಬಿಟ್ಟು ಹೋಗುತ್ತೆ. ನಾವು ಮೂರು ಮುಕ್ಕಾಲಿಗೆ ಎದ್ದೇಳ್ತೀವಿ ಬೆಳಗಿನ ಜಾವ. ನಾಲ್ಕುವರೆಗೆ ನಮ್ಮ ಮಂಗಳಾರತಿ ಆಗುತ್ತೆ. ಎಲ್ಲೋ ಜನ ಜಾಸ್ತಿ ಅಂತ ನಾಲ್ಕು ಮುಕ್ಕಾಲು ಆಗ್ತದೆ. ಒಟ್ಟಿನಲ್ಲಿ ಐದು ಗಂಟೆ ಒಳಗೆ ಮಂಗಳಾರತಿ ಮುಗಿಸ್ಬೇಕು, ಪೂಜೆ ಮುಗಿಬೇಕು, ಅಯ್ಯಪ್ಪನ ಪೂಜೆ. ಅವಾಗ ಮಾಡ್ತಾ ಹೋದ್ರೆ ಎಲ್ಲ ಆಟೋಮೆಟಿಕ್ ಇದೆ. ಪಾವಾಡ ಗಿವಾಡ ಏನಿಲ್ಲ, ಇಲ್ಲಿ ಏನಿಲ್ಲ, ಐಸ್ ಕ್ಯೂಬು ಹಾಕಿಲ್ಲ ಇಲ್ಲಿ. ಇದು ನೀವೇ ನೋಡ್ತಿದ್ದೀರಿ, ಮಾಡ್ತಾ ಇದೀವಿ. ಒಟ್ಟಿನ ಭಯ ಭಕ್ತಿ ಬೇಕು. ಅಯ್ಯಪ್ಪ ಅಂದ್ರೆ ಭಯ ಭಕ್ತಿ ಇರ್ಬೇಕು ಅಷ್ಟೇ.